ರಾಜಕೀಯದಲ್ಲಿ ತಾರಕಕ್ಕೆ ಏರಿದ ಕರಿಯ ಕೊಚ್ಚೆ ಫೈಟ್. ಕುಮಾರಸ್ವಾಮಿ ದೊಡ್ಡ ಕಮಲ ಆಗಿದ್ದೇವೆ ಅನ್ಕೊಂಡಿದ್ದಾರೆ, ಕಮಲ ಅರಳಬೇಕಾದ್ರೆ ಕೆಸರು ಬೇಕು ಅಂತ ಪರಿಷತ್ ಸದಸ್ಯ ಪುಟ್ಟಣ್ಣ ಹೇಳ್ತಾ ಇದ್ದಾರೆ. HDKಯಿಂದ ನಾವು 10 ಪೈಸಾ ದುಡ್ಡು ತಗೊಂಡಿಲ್ಲ. ಕುಮಾರಸ್ವಾಮಿ ಇವತ್ತೊಂದು ಹೇಳ್ತಾರೆ, ನಾಳೆ ಒಂದು ಹೇಳ್ತಾರೆ. ಹಿಂದೆ ಚೆನ್ನಾಗಿದ್ದು ಈಗ ಕೆಸರು ಅನ್ನೋದು ಸರಿಯಲ್ಲ ಅಂತ ಪುಟ್ಟಣ್ಣ ಹೇಳ್ತಿದ್ದಾರೆ.
ಇವತ್ತಿಂದ ಏನು ನಾನು ದೊಡ್ಡ ಕಮಲವಾಗಿದ್ದೀನಿ ಅಂತ ಅನ್ಕೊಂಡವ್ರೆ ಕುಮಾರಸ್ವಾಮಿ ಅವರು. ಅವತ್ತು ಈ ಕೊಚ್ಚಲೆ ಬೆಳೆದಿರೋದು, ಕೊಚ್ಚಲ್ಲಿ ಬೆಳೆದಿರೋ ಕಮಲ, ಇವತ್ತು ಈ ಕೆಸರಲ್ಲಿ ಬೆಳೆದಿರೋ ಕಮಲ, ಕಮಲ ನಗ್ತದೆ, ಏನು ಮಾಡೋಕ್ಕಲ್ಲ. ಬಟ್ ಗೊಬ್ಬರ ಇದೆ, ಕೊಚ್ಚನೆ ಗೊಬ್ಬರ, ಕರೆಕ್ಟಾ? ಹಾಗಾಗಿ ಇದನ್ನ ಸುಮ್ಮನೆ ಅನಗತ್ಯವಾಗಿ ಎಳೆದ್ರ ಬದಲು ಕೆಲವರು ಸ್ವಾಮಿ ಸ್ಟೇಟ್ಮೆಂಟ್ ನೋಡಿದೆ. ನೋಡಿ ನೋಡಿ ನೋಡಿ, ನಾವು ಕುಮಾರಸ್ವಾಮಿ ಅವರಿಂದ ಇನ್ನೊಬ್ಬರಿಂದ ನಾವೇನು 10 ಪೈಸೆ ದುಡ್ಡನ್ನ ಸಂಪಾದನೆ ಮಾಡೋರಲ್ಲ.
ನಾಲ್ಕು ಏನಾದ್ರು ಆಗಿತ್ತಾ ಸರ್?
ಅವ್ರ ಹೆಸರುಗಳಾಗ್ಲಿ, ಅವ್ರ ಕೆಲಸ ಮಾಡಿಸ್ಕೊಂಡಾಗ್ಲಿ 10 ಪೈಸೆ ದುಡ್ಡು ತಗೊಂಡವರಲ್ಲ, ವ್ಯವಹಾರ ಮಾಡಿದವರಲ್ಲ. ಮಾಡಿದ್ರೆ ನಾವು ಎದುರುಗಡೆ ಕೂತ್ಕೊಳ್ತೀವಿ, ಹಿಂಗೆ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ಬಿಡು. ಸತ್ಯ ಹೇಳ್ತಾ ಇದ್ದೀನಿ, ಹೇಳಿ. ನಾವು ನೀವೆಲ್ಲ ಏನ್ ಹೇಳ್ತೀರಾ ಅದಕ್ಕೆ ಒಪ್ಕೋತೀವಿ. ಇದು ಸತ್ಯ, ಅದು ಹೇಳ್ಬೇಕು, ಅವರೇ ಹೇಳ್ಬೇಕು.
ಕೊಚ್ಚೆ ಏನು ಸರ್? ಆ ಕೊಚ್ಚೆ ಏನಾಗಿದೆ?
ಕೊಚ್ಚೆ ಅಂದ್ರೆ ಏನು ಅಂತ ಕೊಚ್ಚೆ ಅಂದ್ರೆ ಹೇಳ್ಬೇಕು. ಕುಮಾರಸ್ವಾಮಿ ಅವರು ಯಾರ ಬಗ್ಗೆ ಕರೆಕ್ಟಾಗಿ ಒಂದು ನಿಲುವು ಹೇಳೋರೆ ಹೇಳಿ, ಹೇಳಿ ಇಂಥದ್ದು ಹೇಳೋದು ಯಾವ್ದ್ರಲ್ಲಿ ಅವರು ಒಂದು ನಿಲುವಿಗೆ ಅಂಟ್ಕೊಂಡವ್ರೆ ಅಂತ ಹೇಳಿ. ಇವತ್ತೊಂದು ಹೇಳ್ತಾರೆ, ನಾಳೆ ಬೆಳಗ್ಗೆ ಒಂದು ಹೇಳ್ತಾರೆ, ನಾಳಿದ್ದೊಂದು ಬೆಳಗ್ಗೆ ಒಂದು ಹೇಳ್ತಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.